ಸ್ನೇಹಿತರೆ ನಮಸ್ಕಾರ. ನೋಡ್ತಾ ಇರ್ಬೋದು ರೋಡ್ ಡಿವೈಡರ್ ಬಳಿ ಯಾವ ರೀತಿ ಕಬ್ಬಣ ಇದು ಇದಾಗಿ ನಿಂತಿದೆ ಅಂತ. ನಮ್ಮ ಸಂಚಾರ ವ್ಯವಸ್ಥಾಪಕರು, ನಮ್ಮ ಸಂಚಾರಿ ಪೊಲೀಸರು ಹೆಲ್ಮೆಟ್ ತಪಾಸಣೆ ಸಂದರ್ಭದಲ್ಲಿ ಹೇಳ್ತಾರೆ, ನಿಮ್ಮ ಜೀವದ ರಕ್ಷಣೆಗಾಗಿ ಹೆಲ್ಮೆಟ್ ಬಳಸಿ ಅಂತ ಹೇಳ್ತಾರೆ. ಖಂಡಿತ ಅದು ಒಂದು ಒಳ್ಳೇದೇ, ಯಾಕಂದರೆ ತಲೆಗೆ ಏಟ್ ಬಿದ್ದರೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ. ಸೊ ಅಂತ ಸಂದರ್ಭದಲ್ಲಿ ಗಾಡಿ ಹಿಂದೆ ಕೂತಿರ್ತಕ್ಕಂತಹ ಮಹಿಳೆಯರ ಸೀರೆ ಆಗಿರ್ಬೋದು ಮತ್ತು ದುಪಟ್ಟ ಆಗಿರ್ಬೋದು, ಈ ಥರ ಕಬ್ಬಣ ಇದೆ. ಇದರಿಂದ ಏನಾದರೂ ಅಪಘಾತ ಜರುಗಿ ಬಿದ್ದು ಏನಾದರೂ ಅನಾಹುತ ಆದರೆ ಯಾರಿಗೆ ದಂಡ ಹಾಕಬೇಕು ನೀವೇ ಹೇಳಿ. ಹಾಂ ನೋಡಿ, ಸುಗಮ ಸಂಚಾರ ಪಾಲನೆಯಲ್ಲಿ ಒಂದಷ್ಟು ಕಾನೂನು ಕ್ರಮಗಳ ಅನುಸರಿಸಬೇಕು. ಏನಪ್ಪ ಅಂದರೆ ಮೊದಲು ವ್ಯವಸ್ಥೆ ಕೊಡಬೇಕು, ಅಂದರೆ ಉತ್ತಮವಾದ ಸುಸರ್ಜಿತವಾದ ರಸ್ತೆ ಕೊಡಬೇಕು.
ಹೌದು
ಇನ್ನೊಂದು ಇನ್ಫಾರ್ಮೇಷನ್ ಮಾಹಿತಿ ಫಲಕಗಳಿರಬೇಕು. ನಂತರ ದಂಡ ಆಗಕ್ಕೆ ಅರ್ಹತೆ ಬರುತ್ತೆ.
ಹೌದು ಸರ್.
ನಾನು ಸಂಚಾರಿ ಪೊಲೀಸರಿಗೆ ಮನವಿ ಅಂತನಾದರೂ ಹೇಳ್ಕೊಳ್ಳಿ ಅಥವಾ ಏನಾದರೂ ಬಯಸಿ, ಆದರೆ ಇವೆಲ್ಲ ನೋಡಿ ಈ ಲೋಪದೋಷದಲ್ಲಿ ಏನಾದರೂ ಅಪಘಾತ ಸಂಭವಿಸಿದ್ರೆ ಜವಾಬ್ದಾರಿ ಯಾರ್ದು, ಹೊಣೆ ಯಾರ್ದು, ಯಾರಿಗೆ ನೇರ ದಂಡ ಹಾಕಬೇಕು ನೀವೇ ಹೇಳಿ. ಇಲ್ಲಿರೋಂಥ ಚಾಲಕರು ಕೇಳೋಣ. ಸರ್, ಅಲ್ಲಿ ಆ ರೀತಿ ಡಿವೈಡ್ರಲ್ಲಿ ಕಬ್ಬಣಗಳು ಹಂಗೆ ಬಾಚಿ ನಿಂತ್ಕೊಂಡಿದ್ದಾವೆ, ಹೇಳಿ ಸರ್, ತೊಂದರೆ ಆಗಲ್ವಾ? ಅದು ಆಗುತ್ತಲ್ವಾ?
ತೊಂದರೆ ಸರ್, ಹೌದು, ತೊಂದರೆ ಆಗುತ್ತೆ, ತೊಂದರೆ ಆಗಿದೆ, ತೊಂದರೆ ಆಗಿದೆ.
ಇವಾಗ ಯಾರೋ ಆ ಕಡೆಯಿಂದ ಬಂದು ಕ್ರಾಸ್ ಮಾಡುವಂಥ ಸಂದರ್ಭದಲ್ಲಿ ಸೀರೆ ಸೆರಗು ಅದಕ್ಕೆ ತಾಗ್ಬೋದು,
ಹೌದು ಹೌದು
ಹಾಕ್ಬೋದು.
ಬೀಳ್ಬೋದು ಅಲ್ವಾ?
ಹೌದು ಸರ್.
ಬೀಳ್ಬೋದು.
ಹಾಂ,
ಆಮೇಲೆ
ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ ಅವೆಲ್ಲ.
ಆಗುತ್ತೆ.
ಇಬ್ಬರಿಗೆ ಆಗಿದೆ ಅದು.
ಆಗಿದೆಯಾ?
ಆಗಿದೆ ಆಗಿದೆ ಸರ್, ಬಿದ್ದಿದ್ದಾರೆ.
ಹಾಕಿ ಗಾಡಿ ಬಿದ್ದೋಗಿದ್ದಾರೆ.
ಬಿದ್ದಿದೆ.
ಹೌದು,
Ooty road J S S college ಹತ್ರನೂ ಇದೇ ಥರ ಸೇಮ್ ಆ ಥರ ಕಬ್ಬಣ ಇದೆ.
ಆಗಿದೆ, ಹೌದು ಹೌದು
ನಾನು ಹೇಳೋದಿಷ್ಟೇನೆ, ನಮ್ಮ ತಪ್ಪಿಗೆ ನಮ್ಮ ಕಾನೂನು ನಿರ್ಲಕ್ಷ್ಯ, ನಾವು ಕಾನೂನು ಪಾಲಿಸದೇ ಇದ್ರೆ ದಂಡ ಹಾಕ್ತಾರೆ. ಅದಕ್ಕೆ ಅವ್ರಿಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಸಂಚಾರಿ ಪೊಲೀಸರಿಗೆ ನಮ್ಮ ಕಾನೂನು ಪಾಲನೆ ಮಾಡದೇ ಇರೋ ಪಕ್ಷದಲ್ಲಿ ದಂಡ ಆಗಕ್ಕೆ ಅವ್ರಿಗೆ ಅಧಿಕಾರ ಇದೆ.
ಇದೆ ಸರ್.
ಅದ್ರ ಜೊತೆಗೆ ನಾವು ಕಟ್ಟಿರುವಂತಹ ಟ್ಯಾಕ್ಸ್, ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ ಗಾಡಿ ತಗೊಳ್ಬೇಕಾದ್ರೆ ಮುಂಗಡವಾಗಿ, ನಮಗೆ ಸುಸರ್ಜಿತವಾದ ರಸ್ತೆ ಕೊಡಿ ಅಂತ. ಆ ಹೊಣೆ, ಆ ಜವಾಬ್ದಾರಿಲಿ ಲೋಪದೋಷ ಆದಾಗ, ಕರ್ತವ್ಯ ಲೋಪ ಆದಾಗ ಜವಾಬ್ದಾರಿ ಹೊತ್ತು ಯಾರು ದಂಡ ಕಟ್ತಾರೆ, ಯಾರು ಹೊಣೆ ಹೊರ್ತಾರೆ, ಇದೇ ನನ್ನ ಪ್ರಶ್ನೆ.
ಇಲ್ಲಿ ಏನೂ ಇಲ್ಲ ಸರ್, ಇಲ್ಲಿ ಮೇನ್ ಆಗಿ ಬೇಕಾಗಿರೋದು ಒಂದು ಹಂಸು.
ಹಾಂ ಹಾಂ
ಮತ್ತೆ ಆ ಕಡೆಯಿಂದನೂ ಓವರ್ ಸ್ಪೀಡ್ ಬರ್ತಾರೆ, ಈ ಕಡೆಯಿಂದನೂ ಓವರ್ ಸ್ಪೀಡ್ ಬರ್ತಾರೆ.
ಅಪಘಾತ ತಡೆಗೆ ಏನು ನಿಯಮ ಇದೆ ಅದು ಮಾಡಿಕೊಡಿ.
ಎಷ್ಟೋ ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಡೆತ್ ಆಗಿದ್ದಾರೆ. ಎಷ್ಟೋ ಜನ ಇಲ್ಲಿ ಈ ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ.
ಹಾಂ, ಎಲ್ಲಿ? ಇಲ್ಲ ಇಲ್ಲ. ಹಾಂ ಹಾಂ
ಮತ್ತೆ ನೋಡಿ ಅಲ್ಲಿ ಎಲ್ಲ ಕಬ್ಬಣಗಳೆಲ್ಲ ಹಂಗಂಗೆ ಇದೆ ನೋಡಿ, ಅಲ್ಲಿ ಹಂಗಂಗೆ ಬಿಟ್ಟಿದೆ.
ಕಬ್ಬಣ ಆ ಥರ ಇದೆ.
ಏನಿಲ್ಲ ಸರ್, ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಒಂದು ಒಳ್ಳೇದಾಗ್ಬೇಕು ಸರ್.
ಒಂದು ಮನವಿ ಮಾಡ್ಕೊಳ್ಳಿ ಸರ್.
ಓಡಾಡೋಕ್ಕೆ ಸಂಚಾರಕ್ಕೆ ಸುಗಮವಾಗಿರ್ಬೇಕು.
ಹಾಂ, ಹಾಗಾಗಿ ಈ ಕಬ್ಬಣನ ಕಟ್ ಮಾಡಲಿ, ಇಲ್ಲ ಅಂದರೆ ಇದಕ್ಕೆ ಲೆವೆಲ್ಲು ಕಾಂಕ್ರೀಟ್ ತುಂಬಿ ಲೆವೆಲ್ ಮಾಡಲಿ, ಅಷ್ಟೇ ನಮ್ಮ ಒಂದು ಪರಿಹಾರದ ಬೇಡಿಕೆ.